ನಮಸ್ಕಾರ ಪ್ರಿಯ ವೀಕ್ಷಕರೇ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗೋದಕ್ಕೆ ಇದೀಗ ರಂಗ ಸಜ್ಜಾಗುವುದರ ಮೂಲಕ ಭಾರತ ರಾಜಕಾರಣ ಇದೀಗ ಮೈತ್ರಿ ಸ್ವರೂಪಕ್ಕೆ, ಮೈತ್ರಿ ಯುಗಕ್ಕೆ ಹೆಜ್ಜೆ ಇಟ್ಟಂತಾಗಿದೆ. ಭಾರತದ ಬಲಿಷ್ಠ ಪ್ರಧಾನಿ ಎಂದು ತನ್ನನ್ನು ತಾನು ಕರ್ಕೋತಿದ್ದಂತಹ ಮತ್ತು ಅವರ ಅಭಿಮಾನಿಗಳಿಂದ ಬಣ್ಣಿಸಲ್ಪಡುತ್ತಿದ್ದಂತಹ ನರೇಂದ್ರ ಮೋದಿಯವರ ಈ ಪ್ರಭಾವಳಿಯನ್ನ ದೇಶದ ಜನ ಕ್ಲಿಪ್ ಹಾಕಿ ಅದನ್ನ ಕತ್ತರಿಸಿ ಮೈತ್ರಿಕೂಟದ ಮೈತ್ರಿಯ ಕ್ಲಚಸ್ಗಳಿಗೆ, ಮೈತ್ರಿಯ ಬಾಹುಗಳಿಗೆ ಅವರ ಪ್ರಭಾವವನ್ನು ಸೀಮಿತಗೊಳಿಸಿಕೊಡುವ ಮೂಲಕ ಭಾರತ ರಾಜಕಾರಣಕ್ಕೆ, ಭಾರತ ಪ್ರಜಾಸತ್ತೆಗೆ ಇಲ್ಲಿಯ ಜನ, ಮತದಾರ ಒಂದು ಹೊಸ ತಿರುವನ್ನ ತಂದುಕೊಟ್ಟಿದ್ದಾರೆ. ಹಾಗಾದ್ರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಏನೆಲ್ಲ ಆಗ್ತಿದೆ? ಮೈತ್ರಿಕೂಟದ ಸದಸ್ಯರ ಒತ್ತಡದಲ್ಲಿ, ಖಾತೆಯ ಒತ್ತಡದಲ್ಲಿ ಮೋದಿಯವರು ಹೇಗೆ ಹೊಸ ಸರ್ಕಾರ ಮಾಡೋದಕ್ಕೆ ಸಜ್ಜಾಗ್ತಾ ಇದ್ದಾರೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಕೆಲವು ದೃಶ್ಯಗಳನ್ನ ನಿಮ್ಮ ಮುಂದೆ ತೋರಿಸ್ತಿದ್ದೇವೆ. ಇವತ್ತು ಎನ್ ಡಿ ಎ ಕ್ರುಷಿಯಲ್ ಸಭೆಯ ದೃಶ್ಯ, ಎನ್ ಡಿ ಎನ ಒಂದು ಮಹತ್ವದ ನಿರ್ಣಾಯಕ ಸಭೆಯ ದೃಶ್ಯಗಳನ್ನ ತೋರಿಸ್ತಿದ್ದೇವೆ. ಮೋದಿಯವರು ಮಿನುಗ್ತಾ ಇದ್ದಾರೆ, ಅವರ ಮುಖದಲ್ಲಿ ಕಳೆ ಇದೆ. ಆದರೆ ಆ ದೃಶ್ಯ ಮತ್ತು ಸಂದರ್ಭ ಹೇಗೆ ಪರಿಸ್ಥಿತಿಯನ್ನ ಮತ್ತು ಕಾಲಘಟ್ಟವನ್ನ ಬದಲಾಯಿಸುತ್ತೆ ಅಂದ್ರೆ, ಮೋದಿಯವರ ಪಕ್ಕದಲ್ಲಿ ಸರಿಸಮಾನರಾಗಿ ಚಂದ್ರಬಾಬು ನಾಯ್ಡು ಕೂತಿದ್ದಾರೆ, ಅದರ ಪಕ್ಕ ನಿತೀಶ್ ಕುಮಾರ್ ಕೂತಿದ್ದಾರೆ, ಇನ್ ಬೇರೆ ಬೇರೆ ಅಂಗಪಕ್ಷದ ಸದಸ್ಯರು ಕೂತಿದ್ದಾರೆ, ಈ ಕಡೆ ಪಕ್ಕ ಅಮಿತ್ ಶಾ, ನಡ್ಡಾ ಅವರು ಕೂತಿದ್ದಾರೆ. ಸಾಮಾನ್ಯವಾಗಿ ಮೋದಿ ಅವರ ಸಭೆ ಗಪ್ಚುಪ್ ಇರುತ್ತೆ. ನಾವು ಇಲ್ಲಿವರೆಗೆ ಕಳೆದ ಒಂದು ದಶಕಗಳ ರಾಜಕಾರಣದಲ್ಲಿ ನೋಡಿದ್ದೀವಿ, ಮೋದಿ ಸದ್ದಿಲ್ಲದೆ ವಿರಾಜಮಾನರಾಗಿ ನಿಧಾನಕ್ಕೆ ಯಾವುದೇ ಸಭೆಗಳಿಗೆ ಬರ್ತಾರೆ. ಮೋದಿ ಬರ್ತಿದ್ದಂಗೆನೆ ಅಲ್ಲಿದ್ದ ಸದಸ್ಯರು ಹೆದರ್ಕೋತಾರೆ, ಭಯಭೀತರಾಗ್ತಾರೆ ಮತ್ತು ವಿಶೇಷ ಗೌರವದಿಂದ ಅವ್ರನ್ನ ನೋಡ್ಕೋತಾರೆ. ಇದು ನಮಗೆ ಎಲ್ಲೆಲ್ಲೂ ಕಂಡು ಬರುವಂತಹ ದೃಶ್ಯ. ಒಂದು ಸಾರ್ವಜನಿಕ ಸಭೆ ಆಗಿರ್ಬೋದು, ಮೀಟಿಂಗ್ ಆಗಿರ್ಬೋದು, ಮತ್ತು ಮೀಟಿಂಗ್ಗಳಲ್ಲೂ ಅಷ್ಟೇ ಎಷ್ಟು ಬೇಕೋ ಅಷ್ಟು ಮಾತಾಡೋರು ಇದ್ರೆ, ಸೀನಿಯರ್ಸ್ ಇದ್ರೆ ಮಾತ್ರ, ಅದರ್ವೈಸ್ ಯಾರು ಮಾತಾಡಲ್ಲ, ಗಪ್ಚುಪ್. ಕೆಲವು ಇನ್ಸ್ಟ್ರಕ್ಷನ್ಸ್ಗಳು, ಕೆಲವು ಪ್ರಶ್ನೆಗಳನ್ನ ಅವ್ರು ಕೊಡ್ತಾರೆ ಅಥವಾ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಮೀಟಿಂಗ್ ಮುಗ್ದೋಗುತ್ತೆ. ಇದು ಸಾಮಾನ್ಯವಾಗಿ ಒಂದು ದಶಕಗಳ ಭಾರತ ರಾಜಕಾರಣದಲ್ಲಿ ಎಲ್ಲರೂ ಕಂಡಿರುವಂತಹ ದೃಶ್ಯ. ಅಂದ್ರೆ ಮೋದಿ ಮುಂದೆ ಯಾರು ಮಾತಾಡಲ್ಲ. ಆದರೆ ಇವತ್ತಿನ ಸಭೆ ಹೇಗೆ ಒಂದು ಚಿತ್ರಣ, ಭಾರತದ ರಾಜಕೀಯ ಚಿತ್ರಣ ಬದಲಾಗಿದೆ ಅನ್ನೋದಕ್ಕೆ ಎಷ್ಟು ನಿರಾಳವಾಗಿ ಸರಿಸಮಾನರಾಗಿ ಚಂದ್ರಬಾಬು ನಾಯ್ಡು ಮೋದಿ ಅವ್ರ ಜೊತೆ ಮಾತಾಡ್ತಾರೆ ಅನ್ನೋದನ್ನ ನಾವು ದೃಶ್ಯಗಳನ್ನ ನೋಡ್ತಿದ್ದೀವಿ. ಕೆಲವು ಇನ್ಸ್ಟ್ರಕ್ಷನ್ಸ್ ಗಳನ್ನ ನಿತೀಶ್ ಕುಮಾರ್ ಅವರು ಮೋದಿ ಅವರಿಗೆ ಕೊಡ್ತಿರೋ ದೃಶ್ಯಗಳನ್ನ ನಾವು ನೋಡ್ತಿರ್ತೀವಿ. ಪಕ್ಕದಲ್ಲೇ ಕೂತಂತಹ ನಡ್ಡಾ ಮತ್ತು ಅಮಿತ್ ಶಾ ಇದನ್ನ ತದೇಕ ಚಿತ್ತರಾಗಿ ನಿಟ್ಟಿಸ್ತಿರುವಂತಹ ದೃಶ್ಯಗಳನ್ನ ನೋಡ್ತಿದ್ದೀವಿ. ಮೋದಿ ಅವರು ಅವರು ಮಾಡ್ತಿರುವ ಮಾತುಗಳನ್ನ ಕೇಳ್ತಿರುವಂತಹ ದೃಶ್ಯಗಳನ್ನ ನೋಡ್ತಿದ್ದೀವಿ. ಇವತ್ತಿನ ಸಭೆಯಲ್ಲಿ ನಿತೀಶ್ ಕುಮಾರ್ ತುಂಬಾ ಲೇಟ್ ಆಗ್ತಾ ಇದೆ, ಬೇಗ ಮಾಡಿ ಮುಗಿಸ್ಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿದ್ರು ಅನ್ನೋ ಮಾಹಿತಿ ಬರ್ತಿದೆ. ನಾವು ಅದನ್ನು ಕೂಡ ನೋಡ್ತಿದ್ದೀವಿ. ಒಂದು ಕಂಪ್ಲೀಟ್ ಡಿಫರೆಂಟ್ ಪಿಕ್ಚರ್ ಅನ್ನ, ಒಬ್ಬ ಪ್ರಬಲ ಪ್ರಧಾನಿಯ ಡಿಫರೆಂಟ್ ಪಿಕ್ಚರ್ ಅನ್ನ, ಒಂದು ಒಂದು ಪರಿಸ್ಥಿತಿ ಅವ್ರನ್ನ ಹೇಗೆ ರೆಡ್ಯೂಸ್ ಮಾಡಿಬಿಡುತ್ತೆ ಮತ್ತು ಜನತೆಯ ತೀರ್ಪಿದೆಯಲ್ಲ ಅದು ಬ್ರಹ್ಮಾಸ್ತ್ರ. ಈ ಬ್ರಹ್ಮಾಸ್ತ್ರ ಹೇಗೆ ಇಡೀ ಪರಿಸ್ಥಿತಿಯನ್ನ ಉಲ್ಟಾ ಪಲ್ಟಾ ಮಾಡಿಬಿಡುತ್ತೆ ಅನ್ನೋದಕ್ಕೆ ಈ ದೃಶ್ಯಗಳನ್ನ ನಾವಿದನ್ನ ಹೇಳಿದ್ವಿ. ಇಂಥದ್ದರ ಮಧ್ಯೆ ಇವತ್ತು ಮೈತ್ರಿಕೂಟದ ಅಂಗಪಕ್ಷಗಳ ಬೆಂಬಲವನ್ನ ಪಡೆದು ಅವರು ಎನ್ ಡಿ ಎ ಪ್ರಧಾನಿ ಅಭ್ಯರ್ಥಿ ಅನ್ನುವ ಒಂದು ಹಿರಿಮೆಗೆ ಇವತ್ತು ಸಭೆಯಲ್ಲಿ ಪಾತ್ರ. ಮೊದಲು ನೋಡಿ, ಸಿಂಪಲ್ ಮೆಜಾರಿಟಿ ಇದ್ದಿದ್ರೆ ಇದು ಒಂದು ಈ ಮೈತ್ರಿಕೂಟದ ಜೊತೆಗೆ ಮೈತ್ರಿ ಪಕ್ಷಗಳಿದ್ರು ಕೂಡ ಅದೊಂದು ಅನೌಪಚಾರಿಕವಾದ ಒಂದು ಸಭೆ ಆಗಿರೋದು. BJP ಪಾರ್ಟಿ ಮೀಟಿಂಗ್ ಕರೆದು ಬಿಟ್ಟು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಅಭ್ಯರ್ಥಿ ಅಂತ ಎಂಡರ್ಸ್ ಆಗಿರೋದು. ಆಮೇಲೆ ಇಲ್ಲೂ ಕೂಡ ಅದನ್ನು ಒಪ್ಪಿಗೆ ತಗೊಂಡು ಅವ್ರ ಪಾಡಿಗೆ ಹೊರಟೋಗ್ತಿದ್ರು. ಆದ್ರೆ ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರೆ ಮೈತ್ರಿ ಬೆಂಬಲ ಬೇಕೇ ಬೇಕು. BJP ಸಿಂಪಲ್ ಮೆಜಾರಿಟಿ ಇಲ್ಲ. ಹೇಗೆ ನೋಡಿ ಈಗ ಅಂದ್ರೆ ಮರ್ಜಿಗೆ ಸಿಲುಕಿದ್ರ ಮೋದಿಯವರು ಇದೀಗ ಕೆಲವರ ಒತ್ತಡಕ್ಕೆ ಸಿಲುಕಿದ್ರ, ಒತ್ತಡಕ್ಕೆ ಸಿಲುಕಿ ನಿರ್ಣಯಗಳನ್ನ ಕೈಗೊಳ್ತಾರ, ಒತ್ತಡಕ್ಕೆ ಸಿಲುಕಿ ಅವು ಹೇಳಿದಂತೆ ಅವು ಇವ್ರು ನಡೆಯುವಂತಹ ಪರಿಸ್ಥಿತಿಗೆ ಸಿಲುಕಿದಾರ. ಇದು ನಾನು ಸ್ಪೆಸಿಫಿಕ್ ಆಗಿ ಇವತ್ತು ಎದ್ದಿರುವಂತಹ ಪ್ರಶ್ನೆ. ಇವತ್ತು ನೋಡಿ, ಈ ಪೋರ್ಟ್ಫೋಲಿಯೋ ವಿಚಾರ ಇರ್ಬೋದು, ಯಾರಿಗೆ ಏನ್ ಕೊಡ್ಬೇಕು ಅನ್ನೋ ವಿಚಾರ. ಅಕಾಲಿ ದಳಕ್ಕೆ ಕೊಡಲ್ಲ ಅಂತಂದ್ರು, ಬಿಟ್ಟೋದ್ರು, ಬಿಟ್ಟು ಹೋಗಂಗಿದ್ರು ಹೋಗಿ ಅಂತಂದ್ರು. ಸೀನಿಯರ್ ಮೋಸ್ಟ್ ಮೈತ್ರಿಕೂಟದ ಸೀನಿಯರ್ ಮೋಸ್ಟ್ ಅಲೈ ಅದು ಮೈತ್ರಿ ಪಕ್ಷ. ಅಂದ್ರೆ ಒಂದು ರೀತಿಯಲ್ಲಿ ತಾನು ಹೇಳಿದ್ದೇ ಸರಿ, ನಾವು ಕೊಟ್ಟರೆ ತಗೋಬೇಕು ಅನ್ನುವಂತಹ. ಮತ್ತೆ ನಿತೀಶ್ ಕುಮಾರ್ ಒಂದ್ ಕೊಡ್ತೀವಿ ಅಂತಂದ್ರು ಲಾಸ್ಟ್ ಟೈಮ್, ಒಂದ್ ಪೋರ್ಟ್ಫೋಲಿಯೋ ತಗೋ. ಈ ಹಂಗಿಲ್ಲ, ಈ ಹಂಗಿಲ್ಲ. ಇವತ್ತೇ ನಮಗೆ ಬರ್ತಿರೋ ಮಾಹಿತಿ ಪ್ರಕಾರ ಸ್ಪೀಕರ್ ಪೋಸ್ಟೇ ಕೊಡಿ ಅಂತ ಹೇಳಿ ಚಂದ್ರಬಾಬು ನಾಯ್ಡು ಕೋರಿಕೆಯನ್ನ ಮಂಡಿಸಿದ್ದಾರೆ. ಸ್ಪೀಕರ್ ಪೋಸ್ಟ್ ನಮಗೂ ಬೇಕು ಅಂತ ಹೇಳಿ ನಿತೀಶ್ ಕುಮಾರ್ ಕೇಳ್ಕೊತಿದ್ದಾರೆ. ನಮಗೆ ಕೇಂದ್ರ ಕ್ಯಾಬಿನೆಟ್ ದರ್ಜೆ ನಾಲ್ಕು ಪೋರ್ಟ್ಫೋಲಿಯೋ ಬೇಕು ಅಂತ ಚಂದ್ರ ಚಂದ್ರಬಾಬು ನಾಯ್ಡು ಬೇಡಿಕೆ ಇಟ್ಟಿದ್ದಾರೆ. ನಮ್ ಕಂಡೀಷನ್ ಇದು, ನಮಗೆ ಸ್ವ ನಾವು ಮತ್ತೆ ಕೆಲವು ವಿಚಾರದಲ್ಲಿ ನಾವು ಸ್ವತಂತ್ರ ನಿರ್ಧಾರಗಳ ಕೈಗೊಳ್ತೇವೆ, BJP ಯ ಪಾಲಿಸಿಗೂ ನಮಗೂ ಒಂದು ಸಂಬಂಧ ಇಲ್ಲ ಅನ್ನೋ ಮಾತನ್ನ ಅವರು ಹೇಳ್ತಿದ್ದಾರೆ. ಮೂರು ಜನ ಸ್ಟೇಟ್ ಮಿನಿಸ್ಟರ್ ಕೊಡಿ ಅಂತ ಕೇಳ್ತಿದ್ದಾರೆ. ನಿತೀಶ್ ಕುಮಾರ್ ನಮಗೆ ನಾಲ್ಕು ಪೋರ್ಟ್ಫೋಲಿಯೋ, ನಾಲ್ಕು ಕ್ಯಾಬಿನೆಟ್ ಕೊಡಿ ಅಂತ. ನೋಡಿ ಹೇಗೆಲ್ಲ ಇದನ್ನ ಇದನ್ನ ಮೋದಿ ಅವರ ಮುಂದೆ ನಿಂತು ಯಾರಾದ್ರೂ ಈ ಮದ್ದು ಕೇಳೋದಕ್ಕೆ ಸಾಧ್ಯ ಇತ್ತಾ?
ಮೋದಿ ಅವರು ಯಾರನ್ನಾರ ಕ್ಯಾಬಿನೆಟ್ ಇಂದ ಕಿತ್ತು ಬಿಸಾಕಿದ್ರೆ ನನಗೆ ಯಾಕೆ ಕಿತ್ತು ಬಿಸಾಕಿದ್ರೆ ಅಂತ ಕಾರಣ ಕೇಳಕ್ ಸಾಧ್ಯ ಇತ್ತಾ? ಮೋದಿ ಅವ್ರನ್ನ ಪ್ರಶ್ನಿಸುವ ಸಾಧ್ಯತೆ ಇತ್ತಾ? ಅವ್ರ ಮುಂದೆ ಷರತ್ತುಗಳನ್ನು ಹಾಕೋದಕ್ಕೆ ಸಾಧ್ಯ ಇತ್ತಾ? ಇರಲಿಲ್ಲ. ಆದ್ರೆ ಇವತ್ತು ಎಲ್ಲರಿಗೂ ಗೊತ್ತಾಗುವಂತೆ ಷರತ್ತುಗಳನ್ನ ಮೈತ್ರಿ ಅಂಗ ಪಕ್ಷದ ಸದಸ್ಯರು ಮೋದಿ ಅವರ ಮುಂದೆ ಹಾಕ್ತಿದ್ದಾರೆ. ಮೋದಿ ಅವರು ಚೌಕಾಶಿ ಮಾಡಬೇಕಾಗಿದೆ. ಮೋದಿ ಅವರು ಇವರ ಮರ್ಜಿಯಲ್ಲಿ ಅಧಿಕಾರ ಚಲಾಯಿಸುವಂತ ಸಿಚುಯೇಷನ್ ಉಂಟಾಗಿದೆ. ಮೋದಿಯವರು ಹಾಗಾದ್ರೆ ದುರ್ಬಲರಾದ್ರ? ಈಗ ಏಳನೇ ತಾರೀಕು ಅವರು ರಾಷ್ಟ್ರಪತಿಗಳ ಹತ್ರ ಅಂಗ ಪಕ್ಷಗಳ ಸದಸ್ಯರ ಜೊತೆ ಈಗ ಬಲ್ಲ ಮಾಹಿತಿಯ ಪ್ರಕಾರ ರೈಟಿಂಗ್ ಅಲ್ಲಿ ಬೆಂಬಲವನ್ನ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ರೈಟಿಂಗ್ ಅಲ್ಲಿ ಅವರಿಗೆ ಲಿಖಿತ ಬೆಂಬಲವನ್ನು ಕೊಟ್ಟಿರುವ ಮಾಹಿತಿ ಕೂಡ ಬರ್ತಿದೆ. ಇರ್ಲಿ, ಅವೆಲ್ಲ ಒಂದು ಪ್ರೋಸೆಸ್ಸು. ಅಂದ್ರೆ ಈಗ ಅಂಗಪಕ್ಷಗಳ ಒತ್ತಡಕ್ಕೆ, ಅಂಗಪಕ್ಷಗಳ ಅವರ ಬೇಡಿಕೆಗೆ ಅನುಗುಣವಾಗಿ ಮೋದಿ ತಮ್ಮ ವರ್ಚಸ್ಸನ್ನ, ತಮ್ಮ ನಡವಳಿಕೆಗಳನ್ನ, ತಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ಅನ್ನ, ತಮ್ಮ ರಾಜಕೀಯ ಒಲವು ನಿಲುವುಗಳನ್ನ ಬದಲಾಯಿಸಿಕೊಳ್ಳುವಂತಹ ಒತ್ತಡ ಉಂಟಾಗಿದೆ ಅನ್ನೋದಕ್ಕೆ ಇವತ್ತಿನ ಇಡೀ ಡೆವಲಪ್ಮೆಂಟ್ ಸಾಕ್ಷಿಯಾಗಿದೆ. ಇದು ಹೊಸ ಡೆವಲಪ್ಮೆಂಟ್. ಭಾರತ ರಾಜಕಾರಣ ಹತ್ತು ವರ್ಷಗಳ ಬಳಿಕ ಕಾಣ್ತಿರುವಂತಹ ಒಂದು ಹೊಸ ಡೆವಲಪ್ಮೆಂಟ್ ಆಗಿದೆ. ಇದು ಇವತ್ತಿನ ಒಂದು ಚಿತ್ರಣ. ಇದರ ಮಧ್ಯೆ ಲೋಕಸಭೆಯನ್ನ ವಿಸರ್ಜಿಸಲಾಗಿದೆ. ಈಗ ಹೊಸ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ರಂಗ ಮೋದಿ ಅವರು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆಗಿ ಒಂದು ದಾಖಲೆಯನ್ನ ಸೃಷ್ಟಿ ಮಾಡೋದಕ್ಕೆ, ನೆಹರು ಅವರ ದಾಖಲೆಯನ್ನ ಸರಿಗಟ್ಟೋದಕ್ಕೆ ರಂಗ ಸಜ್ಜಾಗಿದೆ. ಮತ್ತೊಂದೆಡೆ ಇಂಡಿಯಾ ಸಂಘಟನೆಯ ಮೀಟಿಂಗು ನಡೀತಾ ಇದೆ. ಅದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಹಾಗೇನೆ ಸೋನಿಯಾ ಗಾಂಧಿ ಅವರು, Rahul Gandhi ಅವರು, ಹಾಗೇನೆ ಮುಖ್ಯವಾಗಿ ಶರದ್ ಪವಾರ್ ಅವರು, ಇವೆಲ್ಲವೂ ಕೂಡ ಎಲ್ಲ ಅಂಗಪಕ್ಷಗಳು ಭಾಗವಹಿಸ್ತಿದ್ದಾರೆ. ಅವರಲ್ಲಿ ಸಂಭ್ರಮ, ಸಡಗರ. ಆದ್ರೆ ಸರ್ಕಾರ ರಚನೆ ಮಾಡಕ್ಕೆ ಆಗದಲೇ ಇರೋಷ್ಟು ಆಗುವಷ್ಟು ನಮ್ಮ ಹತ್ರ ಬೆಂಬಲ ಇಲ್ವಲ್ಲ ಅನ್ನುವಂತಹ ಬೇಸರ. ಜೊತೆಗೆ ನಿತೀಶ್ ಕುಮಾರು ಹಾಗೇನೆ ಚಂದ್ರಬಾಬು ನಾಯ್ಡು ಅವ್ರನ್ನ ಏನಾದ್ರೂ ಮಾಡಿ ಮನವೊಲಿಸಬೇಕು ಅನ್ನುವಂತಹ ಯತ್ನ, ಇವೆಲ್ಲ ದೃಶ್ಯಗಳು ಕಂಡುಬರ್ತಿವೆ. ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವುದರ ಒಳಗಾಗಿ ಇಂಡಿಯಾ ಬ್ಲಾಕ್ ಇಂದ ಏನಾದ್ರೂ ಡ್ರಾಮ್ಯಾಟಿಕ್ ಡೆವಲಪ್ಮೆಂಟ್ ಆಗುತ್ತಾ ಅನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.